ಶ್ರೀ ಗುರು ಬಸವಲಿಂಗಾಯ ನಮಃ. ಈಗಾಗಲೇ ಕಳೆದ ಎರಡು ಸಂಚಿಕೆಯಲ್ಲಿ ನಾವು ಈ ಗಗನದಲ್ಲಿರುವ ನಿಗೂಢ ನೌಕೆ 3I Atlas ಕುರಿತಾಗಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿದ್ದೇವೆ. ಈಗ ಇದರ ಇತ್ತೀಚಿನ ಮಾಹಿತಿಯನ್ನು ತಮ್ಮೆದುರಿಗೆ ಹಂಚಿಕೊಡ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ಅನಂತ ಗಗನದಲ್ಲಿ ಅದೆಷ್ಟೋ ನಿಗೂಢ ಅಂಶಗಳು ಒಳಗೊಂಡಿವೆ. ಇಲ್ಲಿಯವರೆಗೆ ಈ 3I ಅಟ್ಲಾಸು ಜುಲೈನಿಂದ ಪ್ರಾರಂಭವಾಗುತ್ತಾ ತನ್ನ ಪಯಣವನ್ನು ನಾವು ಗುರುತಿಸಿದ ಹಾಗೆ ಈಗ ಅದು ಸೂರ್ಯನ ಇನ್ನೊಂದು ಬದಿಯಲ್ಲಿ ಇರುವುದರಿಂದ ನಮಗೆ ಗೋಚರಿಸ್ತಾ ಇಲ್ಲ. ನಂತರ ಅದು ನವೆಂಬರ್ ತಿಂಗಳದ ಕೊನೆಯ ಭಾಗ, ಡಿಸೆಂಬರ್ ತಿಂಗಳಲ್ಲಿ ಸೂರ್ಯನಿಂದ ಆಚೆ ಬಂದಾಗ ಅದರ ನಿಜ ಸ್ಥಿತಿಯನ್ನು ನಮಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಆಗ್ತದೆ. ಅಲ್ಲಿಯವರೆಗೆ ಈಗಾಗಲೇ ಅದರ ಕುರಿತಾಗಿ ಜಗತ್ತಿನಾದ್ಯಂತ ಇರುವಂತಹ ಬಾಹ್ಯಾಕಾಶ ಸಂಸ್ಥೆಯವರು ಸಂಗ್ರಹಿಸಿರುವಂತಹ ದತ್ತಾಂಶಗಳನ್ನು ಸಂಶ್ಲೇಷಿಸಿ ಅದರ ಒಂದು ಚಲನೆಯನ್ನು, ಅದರ ಒಂದು ಪ್ರಾರಂಭದ ಹಂತವನ್ನು ಗುರುತಿಸ್ತಾ ಹೋಗ್ತಾ ಇರುವಾಗ ಅದು ನಮಗೆ ಕೊಟ್ಟಿರುವಂತಹ ಮಾಹಿತಿಯನ್ನು ಆಧರಿಸಿ ನಿರ್ಧರಿಸುವಂತಹ ಅಂಶಗಳು ನಿಜಕ್ಕೂ ನಮ್ಮನ್ನು ಬೆರಗುಗೊಳಿಸ್ತವೆ. ಯಾಕಂದರೆ ಆ ಒಂದು ಮಾಹಿತಿಗಳು ಇವತ್ತು ಅದು ನೈಸರ್ಗಿಕವಾಗಿರುವಂತಹ ಧೂಮಕೇತು ಆಗಿರದೇನೆ ಕೃತಕವಾಗಿರುವಂತಹ ನೌಕೆಯ ಕುರಿತಾಗಿಯೇ ಹೆಚ್ಚು ಹೆಚ್ಚು ಅಂಶಗಳು ಒತ್ತು ಕೊಡ್ತಾ ಇದ್ದಾವೆ. ಆ ಅಂಶಗಳನ್ನು ಬಹಳಷ್ಟು ಖಗೋಳ ಸಂಸ್ಥೆಯವರು ಜನಸಾಮಾನ್ಯರಿಗೆ ಹೊರಹಾಕದೇನೆ ಗೌಪ್ಯವಾಗಿ ಇಟ್ಟಿರುವಂಥದ್ದು ನಿಜಕ್ಕೂ ಇನ್ನಷ್ಟು ಕುತೂಹಲವನ್ನು ಉಂಟು ಮಾಡ್ತಾ ಇದ್ದಾವೆ. ಅದು ಎಲ್ಲಿಂದ ಬಂತು, ಯಾವ ಕಾರಣಕ್ಕಾಗಿ ಸೂರ್ಯನ ಸನಿಹ ಬಂದಿದೆ? ಸೂರ್ಯನ ಸನಿಹ ಅಂತ ಅಂದರೆ ಸೌರವ್ಯೂಹದಲ್ಲಿರುವಂಥ ಏಕೈಕ ಗ್ರಹ ನಮ್ಮ ಭೂಮಿ. ಹಾಗಾಗಿ ಭೂಮಿಯ ಸಮೀಪ ಅದು ಬರಬೇಕಾದ್ರೆ ಯಾವ ಉದ್ದೇಶವನ್ನು ಇಟ್ಕೊಂಡು ಅದನ್ನು ಲಾಂಚ್ ಮಾಡಲಾಗಿದೆ, ಅದರ ಒಂದು ಚಲನೆಯನ್ನು ಗಮನಿಸ್ತಾ ಇದ್ದರೆ ಅದು ಯಾವುದೇ ರೀತಿಯಾದಂತಹ ನೈಸರ್ಗಿಕವಾದಂತಹ ಚಲನೆಯಿಂದ ಬಂದಿದ್ದು ಅಂತ ಅನಿಸೋದಿಲ್ಲ. ಯಾಕಂದರೆ ಬೇರೆ ಕೆಲವು ಗ್ರಹಗಳ ಹತ್ರ ಅದು ನಿಧಾನಗತಿಯಿಂದ, ಕೆಲವು ಗ್ರಹಗಳ ಹತ್ರ ಅದು ವೇಗವಾಗಿ ಪಡೆದುಕೊಂಡು ಚಲಿಸ್ತಾ ಇರೋದನ್ನು ಗಮನಿಸಿದರೆ ಅದು ಯಾವುದೋ ಒಂದು ಉದ್ದೇಶವನ್ನು ಇಟ್ಕೊಂಡೇ ಚಲಿಸ್ತಾ ಇದೆ, ನಮ್ಮ ಸೌರವ್ಯೂಹವನ್ನು ಪ್ರವೇಶಿಸಿದೆ ಅನ್ನುವಂಥದ್ದು ಸಂಶಯ ಮೂಡ್ತಾ ಇದ್ದಾವೆ. ಅದರ ಒಂದು ಪ್ರಾರಂಭದ ಸ್ಥಿತಿಯನ್ನು ಅದರ ಚಲನೆಯ ಆಧಾರದ ಮೇಲೆ ನಾವು ಹಿಮ್ಮುಖವಾಗಿ ಚಲನೆಯನ್ನು ಗಣನೆಗೆ ತೆಗೆದುಕೊಂಡು ಹೋದಾಗ ಅದು ನಮ್ಮ ಸೌರ ಮಂಡಲದ ಆಚೆ ಇರುವ ಒಂದು ನಕ್ಷತ್ರ ವ್ಯೂಹದಿಂದ ಬಂದಿರುವಂಥದ್ದು ಅನ್ನುವಂಥದ್ದು ತಾಳೆ ಮಾಡಿ ನೋಡಿದ ಅಂಶಗಳು ನಮಗೆ ಹೇಳ್ತಾ ಹೋಗ್ತದೆ. ಆ ಒಂದು ನಕ್ಷತ್ರ ಅದನ್ನು ಸಾಮಾನ್ಯವಾಗಿ ವಿಜ್ಞಾನಿಗಳು ಎಷ್ಟು ದೂರ ಇದೆ ಅಂತಂದರೆ 270 ಜ್ಯೋತಿರ್ವರ್ಷಗಳ ಅಷ್ಟು ದೂರದಲ್ಲಿರುವಂಥ ಒಂದು ನಕ್ಷತ್ರದಿಂದ ಅದು ಪಯಣವನ್ನು ಪ್ರಾರಂಭ ಮಾಡಿದೆ ಅಂತ ಹೇಳ್ತಾರೆ. ಆ ಒಂದು ನಕ್ಷತ್ರಕ್ಕೆ ವಿಜ್ಞಾನಿಗಳು HD 43782 ಅಂಥೇಳಿ ಕರಿತಾ ಇದ್ದಾರೆ. ಆ ಒಂದು ನಕ್ಷತ್ರದ ಒಂದು ಲಕ್ಷಣ ಏನು ಅಂತಂದರೆ ಅದು ನಮ್ಮ ಸೂರ್ಯನ ಲಕ್ಷಣವನ್ನೇ ಹೊಂದಿದೆ. ಅಲ್ಲಿ ಇರುವಂತಹ ಒಂದು ಗ್ರಹದ ದ್ರವ್ಯರಾಶಿಯಾಗಿರ್ಬೋದು, ತಾಪಮಾನ ಆಗಿರ್ಬೋದು, ಅಷ್ಟೇ ಅಲ್ಲ ಅದರ ಒಂದು ಆಯುಷ್ಯವು ಸಹ ನಮ್ಮ ಭೂಮಿಯನ್ನು ಹೋಲ್ತಾ ಇದೆ ಅನ್ನುವಂಥ ಒಂದು ಅಂಶವನ್ನು ಇತ್ತೀಚೆಗೆ ವಿಜ್ಞಾನಿಗಳು ಹೊರಹಾಕ್ತಾ ಇದ್ದಾರೆ. ಅಂದರೆ ಅಲ್ಲಿರುವಂಥ ಯಾವುದೋ ಒಂದು ನಾಗರಿಕತೆ ಆಗಿರಬಹುದು, ನಮಗಿಂತಲೂ ಮುಂದುವರೆದಂಥದ್ದು ಇದ್ದುಕೊಂಡು ವೈಜ್ಞಾನಿಕವಾಗಿ ಮುಂದುವರೆದಂಥ ಆ ಒಂದು ಗ್ರಹದಲ್ಲಿರುವಂತಹ ಜೀವಿಗಳು ನಮ್ಮನ್ನು ಪರೀಕ್ಷಿಸೋದಕ್ಕೋಸ್ಕರ ಏನಾದರೂ ಆ ಒಂದು ನೌಕೆಯನ್ನು ಕಳಿಸಿದ್ದಾವೆ, ಅಥವಾ ನಾವು ಇಲ್ಲಿವರೆಗೂ ಸುಮಾರು ವರ್ಷಗಳಿಂದ ನಮ್ಮ ಸೌರವ್ಯೂಹದ ಆಚೆ ಎಲ್ಲಾದರೂ ಜೀವಿಗಳು ಇದ್ದಾವ ಅನ್ನೋದನ್ನು ಕಂಡುಹಿಡಿಯೋದಕ್ಕೆ ಅನೇಕ ರೀತಿಯಾದಂತಹ ಬಾಹ್ಯ ಟೆಲಿಸ್ಕೋಪ್ಗಳನ್ನು, ಅದು ಜೇಮ್ಸ್ ವೆಬ್ ಕ್ಯಾಮ್ರಾ ಆಗಿರ್ಬೋದು, ಹಬಲ್ ಟೆಲಿಸ್ಕೋಪ್ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಇವೆಲ್ಲ ಗಗನದಲ್ಲಿ 24 ಗಂಟೆಗಳವರೆಗೂ ಸಹ ವೀಕ್ಷಣೆಯನ್ನು ಮಾಡ್ತಾನೇ ಇದ್ದಾವೆ, ದಾಖಲೆಗಳನ್ನು ಸಂಗ್ರಹಿಸ್ತಾನೇ ಇದ್ದಾವೆ. ಆದಾಗ್ಯೂ ಸಹ ಅಲ್ಲಲ್ಲಿ ಕೆಲವು ಭಾಗದಲ್ಲಿ ಮಾತ್ರ ಜೀವಿಗಳ ಉಂಟಾಗಿ ಮಾಡಿರುವಂತಹ ಸಂಜ್ಞೆಗಳು, ಅವು ಸಿಗ್ನಲ್ಸ್ಗಳನ್ನು ಮಾತ್ರ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಆದರೆ ಇಂತಹ ಗ್ರಹದಲ್ಲಿನೇ ಜೀವಿಗಳು ಇದ್ದಾವು ಅನ್ನೋದ್ರ ಬಗ್ಗೆ ನಿರ್ದಿಷ್ಟವಾಗಿ ನಮಗಿನ್ನೂ ಸಾಕ್ಷಿಗಳು ಸಿಕ್ಕಿಲ್ಲ. ದುರಂತ ಅಂದರೆ ನಾವು ಬೇರೆ ಗ್ರಹದಲ್ಲಿರುವಂಥ ಜೀವಿಗಳನ್ನು ಹುಡುಕ್ತಾ ಇರುವಾಗ ನಮ್ಮನ್ನು ಪರೀಕ್ಷೆಗೆ ಒಳಪಡಿಸುವ ನಿಟ್ಟಿನ ರೀತಿಯಲ್ಲಿ ನಮ್ಮನ್ನೇ ಗಮನಿಸುವಂತಹ ಚಟುವಟಿಕೆಗಳೇನಾದರೂ ಈ 3I Atlas ಮೂಲಕ ನಡೀತಾ ಇದ್ದಾವ ಅನ್ನುವಂಥದ್ದು ಜಾಗತಿಕ ಖಗೋಳ ವಿಜ್ಞಾನಿಗಳ ಒಂದು ಪ್ರಶ್ನೆ. ಇಲ್ಲಿ ನಾವು ಈಗ ಗುರುತಿಸಿರುವಂತಹ ನೂತನ ಗ್ರಹವನ್ನು ಹೊಂದಿರುವಂತಹ ನಕ್ಷತ್ರ HD 43782c ಅನ್ನುವಂಥದ್ದು, ಅಲ್ಲಿ ಇರುವಂತಹ ದ್ರವ್ಯ, ಅದು ದ್ರವರೂಪದ ನೀರು ಆಗಿರ್ಬೋದು, ಅಲ್ಲಿರುವಂತಹ ಸಿಸ್ಟಮ್ ಅಂತಂದರೆ ಈ ಜೀವಿಗಳು ವಾಸಿಸೋದಕ್ಕೆ ಬೇಕಾದಿರುವಂತಹ ವಾತಾವರಣ ಇರುವಂಥದ್ದಾಗಿರ್ಬೋದು, ಇವೆಲ್ಲವನ್ನು ಗಮನಿಸಿದಂತಹ ವಿಜ್ಞಾನಿಗಳು ನಿಜಕ್ಕೂ ಅಲ್ಲಿ ವಾಟರ್ ವ್ಯಾಪರ್ ಇದೆ, ಆಕ್ಸಿಜನ್ ಇದೆ, ಮೀಥೇನ್ ಇದೆ, ಕಾರ್ಬನ್ ಡೈಆಕ್ಸೈಡ್ ಇದೆ, ಉತ್ತಮವಾದಂಥ ವಾತಾವರಣ ಇದೆ, ಇವೆಲ್ಲವೂ ಸಹ ಜೀವಿಗಳ ಉಗಮಕ್ಕೆ ಅಂದರೆ ಜೀವ ಉಂಟಾಗೋದಕ್ಕೆ ಬೇಕಾಗಿರುವಂಥ ಎಲ್ಲ ಅಂಶಗಳು ಇದ್ದಾವೆ ಅನ್ನುವುದನ್ನು ಅವರು ಕಂಡುಕೊಂಡಿದ್ದಾರೆ. ಅಷ್ಟೊಂದು ದೂರದಲ್ಲಿರುವಂತಹ ಗ್ರಹದ ಬಗ್ಗೆ ಸಂಪೂರ್ಣವಾಗಿ ಅಲ್ಲಿ ಜೀವಿಗಳೇ ಇರಬಹುದು ಅನ್ನೋದು ಇನ್ನೂ ಅರ್ಥಕೊಳ್ಳುವಂಥ ಮಟ್ಟಕ್ಕೆ ನಮ್ಮ ವೈಜ್ಞಾನಿಕ ಸಾಧನ ಸಲಕರಣೆಗಳು ತಯಾರಾಗಿಲ್ಲ. ಆದಾಗ್ಯೂ ಸಹ ಸ್ಪೆಕ್ಟ್ರೋಸ್ಕೋಪಿಕ್ ಇವೇನು ಕೆಪ್ಲರ್ದಾಗಿರ್ಬೋದು, TESS ಅನ್ನುವಂಥ ಸ್ಪೇಸ್ ಟೆಲಿಸ್ಕೋಪ್ ಆಗಿರ್ಬೋದು, ಇವುಗಳು ಕೊಟ್ಟಿರುವಂಥ ಆಧಾರದ ಮೇಲೆ ನಮಗೆ ಅರ್ಥವಾಗಿರುವಂಥದ್ದು ಇವಿಷ್ಟೇ. ಅಂದರೆ ಅಲ್ಲಿರುವಂತಹ ಭೌತಿಕ ಸಾಮಗ್ರಿಗಳ ಬಗ್ಗೆ ಗೊತ್ತಾಗಿದೆ, ಜೀವಿಗಳ ಬಗ್ಗೆ ಎಕ್ಸಾಕ್ಟಾಗಿ ನಮಗಿನ್ನೂ ಸಂದೇಶ ಅಲ್ಲಿಂದ ತಲುಪಿಲ್ಲ. ಒಂದು ವೇಳೆ ಈಗ ಬಂದಿರುವಂಥ ಈ 3I Atlas ಏನಾದರೂ ಆ ಜೀವಿಗಳಿಂದ ತಯಾರಾಗಿರುವಂಥ ನೌಕೆನ ಉತ್ತರ ಇನ್ನೂ ಸಮರ್ಪಕವಾಗಿ ಹೇಳೋದಕ್ಕೆ ಸಾಧ್ಯ ಆಗದ ಮಟ್ಟಿಗೆ ನಮ್ಮ ಸಂಶೋಧನೆಗಳು ನಡೀತಾ ಇದ್ದಾವೆ. ಮುಂದಿನ ದಿನಮಾನದಲ್ಲಿ ಬಹುಶಃ ಇದಕ್ಕೊಂದು ಸಮರ್ಪಕವಾಗಿರುವಂಥ ಉತ್ತರವನ್ನು ಪಡೆಯುವ ಮಟ್ಟಕ್ಕೆ ನಮ್ಮ ವಿಜ್ಞಾನ ಆಗಿರುವಂತಹ ಆಕಾಶಕಾಯದಲ್ಲಿ ಯಾವುದೋ ಒಂದು ಗ್ರಹ, ಅಲ್ಲಿ ಜೀವಿಗಳು ಹುಟ್ಕೊಂಡು.
ಲೋಕದೊಳಗೆ ಇದೇ ಒಂದು ಪ್ರಮುಖವಾದಂಥ ಸಂಶೋಧನಾ ಕ್ಷೇತ್ರ ಆಗಿ ಪರಿಣಮಿಸ್ತದೆ ಅನ್ನುವಂಥದ್ದು ಅದು ಯಾವುದೇ ಸಂಶಯಗಳಿಲ್ಲ. ಈಗ ಬಂದಿರುವಂಥದ್ದು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಸಾಧಿಸೋದಕ್ಕಾಗಿನ ಅಥವಾ ನಾವು ಮಾಡ್ತಾ ಇರುವಂತಹ ಭೂಮಿಯ ಮೇಲಿನ ದೌರ್ಜನ್ಯವನ್ನು ಕಡಿಮೆಗೊಳಿಸೋದಕ್ಕೋಸ್ಕರವಾಗಿ, ಅಂದರೆ ನಾವು ಕಂಡುಕೊಂಡಿರುವಂಥ ಈ ನ್ಯೂಕ್ಲಿಯರ್ ಅಣು ಬಾಂಬ್ಗಳನ್ನು ಹಾಕಿದ್ಬಿಟ್ರೆ ಭೂಮಿಯೆಲ್ಲ ನಾಶ ಆಗುತ್ತೆ ಅನ್ನುವಂಥದ್ದನ್ನು ತಡೆಗಟ್ಟೋದಕ್ಕೆ ಗೊತ್ತಿಲ್ಲ. ಯಾವ ಕಾರಣಕ್ಕಾಗಿ ಅನ್ಯಗ್ರಹ ಜೀವಿಗಳು ಈ ಭೂಮಿಯನ್ನು ಸಂಪರ್ಕಿಸೋದಕ್ಕೂ ಪ್ರಯತ್ನಿಸ್ತಾವೆ ಅನ್ನೋದು ಮುಂದಿನ ದಿನಮಾನದಲ್ಲಿ ಕಾಲವೇ ಅದಕ್ಕೆ ಉತ್ತರಿಸಬೇಕಾಗ್ತದೆ. ಅದೇನೇ ಇರಲಿ, ನಾವು ಬೆಳವಣಿಗೆ ಆಗ್ತಾ ಇರುವಂಥ ವಿಜ್ಞಾನ ಈ ಅನ್ಯಗ್ರಹದ ಜೀವಿಗಳ ಚಟುವಟಿಕೆಗಳನ್ನು ಅರ್ಥೈಸ್ಕೊಳ್ಳೋದಕ್ಕೆ ಸಾಲದು ಅನ್ನೋದು ಅಂತೂ ಸತ್ಯ. ಕಾಲವೇ ಇದಕ್ಕೆ ಮುಂದಿನ ದಿನಮಾನದಲ್ಲಿ ಉತ್ತರಿಸಬಹುದು, ನಿರೀಕ್ಷಿಸೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.